ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ಸಂದರ್ಭ, ಇವತ್ತಿನ ಒಂದು ವ್ಯವಸ್ಥೆ, ಇಲ್ಲಿ ಇಲ್ಲಿ ಎಲ್ಲೋ ಒಂದು ಕಡೆ ಸ್ವತಂತ್ರ ಬಂದು ಎಪ್ಪತ್ತೆಂಟು ಎಂಬತ್ತು ವರ್ಷ ಆಗ್ತಿದೆ. ಇಂತಹ ಸಂದರ್ಭದಲ್ಲಿ ಬ್ರಿಟಿಷರು ಏನು ಬಿಟ್ಟೋದ್ರು, ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಲಿ ಸ್ವತಂತ್ರ ಬಂತು ಮಧ್ಯರಾತ್ರಿಲಿ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ರಾಜಕಾರಣಿಗಳು ಯಾವ ರೀತಿ ಕೊಳ್ಳೆಗಳು ಹೊಡಿತಿದ್ದಾರೆ. ಇವತ್ತು ಬ್ರಿಟಿಷರು ಹೋಗ್ಬೇಕಾದ್ರೆ ಎಲ್ಲವನ್ನು ಬಿಟ್ಟೋದ್ರು, ಇಲ್ಲೇ ಬಿಟ್ಟು ನಮ್ಮ ಒಂದು ದೇಶವನ್ನು ಯಾವ ರೀತಿ ಇರಬೇಕು ಅಂತ ಹೇಳಿ ಜವಾಹರ್ಲಾಲ್ ನೆಹರೂಗೆ ಕೊಟ್ಟು ಹೋದ್ರು. ಅದು ಈ ಅವ್ರು ಬಿಟ್ಟೋದ್ರು. ಏನೇನು ಆಗ್ತಿದೆ ಪರಿಸ್ಥಿತಿ ಇವತ್ತು, ಯಾವ್ಯಾವ ರೀತಿ ಯಾರ್ಯಾರ ಕೈಗೊಂಬೆ ಆಗಿದೆ, ಯಾರ್ಯಾವ ರೀತಿ ಇವತ್ತು ಸಮಾಜ ಹಾಳಾಗ್ತಿದೆ, ಯಾವ್ಯಾವ ರೀತಿ ಇವತ್ತು ಸಂಪತ್ತು ಲೂಟಿ ಆಗ್ತಿದೆ. ಒಂದ್ ಕಡೆ ಗಣಿ ಲೂಟಿ, ಒಂದ್ ಕಡೆ ಕೆರೆ ಒತ್ತುವರಿಗಳು ಆಗ್ತಿದೆ, ಕೆರೆಗಳನ್ನೆಲ್ಲ ಮುಚ್ಕೊ ಬರ್ತಿದ್ದಾರೆ, ಯಾರು ಮುಚ್ಕೊ ಬರ್ತಿದ್ದಾರೆ, ಮತ್ತೆ ಎಲ್ಲ ಮುಚ್ಚಿ ಲೇಔಟ್ಗಳನ್ನ ಮಾಡ್ತಿದ್ದಾರೆ. ಮತ್ತೆ ಹಾಗೆಯೇ ಇವತ್ತಿನ ಒಂದು ಸಂದರ್ಭ ಏನೇನು ಆಗ್ತಿದೆ, ಎಲ್ಲದಕ್ಕೂ ಯಾರು ಹೊಣೆ, ಇವತ್ತಿನ ಒಂದು ವ್ಯವಸ್ಥೆ ಯಾರು ಯಾರು ಇದಕ್ಕೆ ನೇರವಾಗಿ ಹೊಣೆ? ಇವ ಎಲ್ಲ ಒಂದ್ ಕಡೆ ರಾಜಕಾರಣಿಗಳು ಇವತ್ತಿನ ಒಂದು ಒಂದು ವ್ಯವಸ್ಥೆಯಲ್ಲಿ ಕೈಗೊಂಬೆಗಳಾಗಿದ್ದಾರೆ. ಇಂಥ ಒಂದು ಸಂದರ್ಭ ಇವತ್ತು ಬ್ರಿಟಿಷರು ಬಿಟ್ಟೋದಂಥ ಒಂದು ಇವತ್ತಿನ ಒಂದು ವ್ಯವಸ್ಥೆ ಏನಾಗ್ತಿದೆ, ಇವತ್ತು ಬ್ರಿಟಿಷರು ಎಲ್ಲ ಹೋಗ್ಬೇಕಾದ್ರೆ ಅವ್ರು ಏನು ತಗೊಂಡೋದ್ರು, ಏನು ತಗೊಂಡೋಗಿಲ್ಲ, ಏನೇನು ಬಿಟ್ಟೋದ್ರು, ಎಲ್ಲದಕ್ಕೂ ಯಾರು ಹೊಣೆ? ಎಲ್ಲೋ ಒಂದ್ ಕಡೆ ನನ್ನ ವಿಡಿಯೋ ಉದ್ದೇಶ ಇಷ್ಟೇ, ಬ್ರಿಟಿಷರು ಏನು ತಗೊಂಡೋದ್ರು ತಗೊಂಡೋಗಿಲ್ವೋ ಗೊತ್ತಿಲ್ಲ, ಆದ್ರೆ ಇಲ್ಲಿ ಸಂಪತ್ತುಗಳು ಮಾತ್ರ ನಮ್ಮ ರಾಜ್ಯದಲ್ಲಿ ಎಷ್ಟು ಸಂಪತ್ತುಗಳು ಲೂಟಿ ಆಗ್ತಿದೆ, ಅದಕ್ಕೆ ಯಾರು ಹೊಣೆ, ಅದು ನನ್ನ ಪ್ರಶ್ನೆ. ಎಲ್ಲ ಒಂದ್ ಕಡೆ ಪ್ರಜ್ಞಾವಂತ ನಾಗರಿಕರುಗಳು ನೀವೆಲ್ಲ ಒಂದ್ ಬಾರಿ ಯೋಚನೆ ಮಾಡಬೇಕು, ಏನೇನು ಸಮಾಜದಲ್ಲಿ ಏನಾಗ್ತಿದೆ, ಸಮಾಜದ ಆಗುಹೋಗುಗಳೇನು. ಇವತ್ತು ಏನು ಮೇವು ಹಗರಣ, ದೊಡ್ಡ ದೊಡ್ಡ ಹಗರಣಗಳಾಗ್ತು ಇವತ್ತು ಎಲ್ಲ ಒಂದು ಪಕ್ಷಗಳಲ್ಲಿ, ಎಲ್ಲ ಒಂದು ರಾಜಕಾರಣಿಗಳು ಯಾರು ಮೇವು ಹಗರಣ ಲಾಲು ಪ್ರಸಾದ್ ಯಾದವ್ ಅವರು ಮಾಡಿದ್ರು, ಇದೇನಾದ್ರು ಬ್ರಿಟಿಷರು ಮಾಡಿದ್ರ? ಇವತ್ತು ನಮ್ಮ ಒಂದು ಸಂಪನ್ಮೂಲದ ಗುಡ್ಡೆಗಳು ಇವತ್ತು ಕರಗೋಗ್ತಿದೆ. ಇವತ್ತು ಆ ಗುಡ್ಡೆಗಳನ್ನೆಲ್ಲ ಕರೆಸಿ ಗಣಿನ ವ್ಯಾಪಾರ ಮಾಡಿ ಹೊರ ದೇಶಗಳಿಗೆ ಇವತ್ತು ಸಂಪತ್ತನ್ನ ಕಳಿಸ್ತಿದ್ದಾರೆ. ಇದಕ್ಕೆ ಯಾರು ಹೊಣೆ? ಅದಕ್ಕೆ ರಾಜಕಾರಣಿಗಳೇ ಹೊಣೆ. ಇವತ್ತು ನಮ್ಮಲ್ಲಿ ಜಾತಿ ಬೀಜವನ್ನು ಬಿತ್ತಿದ್ದಾರೆ, ಅದಕ್ಕೆ ಯಾರು ಹೊಣೆ? ರಾಜಕಾರಣಿಗಳೇ ಹೊಣೆ, ಬ್ರಿಟಿಷರಲ್ಲ. ಇವತ್ತು ನಮ್ಮಲ್ಲಿ ಭಾಷೆಯನ್ನ ತಂದು ಬೀಜ ಬಿತ್ತಿದ್ದಾರೆ, ಅದಕ್ಕೆ ಯಾರು ಹೊಣೆ? ಅದಕ್ಕೆ ರಾಜಕಾರಣಿಗಳೇ ಹೊಣೆ, ಬ್ರಿಟಿಷರಲ್ಲ. ಇಲ್ಲಿ ನಮ್ಮಲ್ಲಿ ಈ ಮತಾನ್ ಮತಾಂತರಗಳನ್ನ ಆಗ್ತಿದೆ, ಅದಕ್ಕೆ ಯಾರು ಹೊಣೆ? ಅದಕ್ಕೆ ನಮ್ಮ ನಮ್ಮ ರಾಜಕಾರಣಿಗಳೇ ಹೊಣೆ, ಅದಕ್ಕೆ ಬ್ರಿಟಿಷರಲ್ಲ. ಯಾಕಪ್ಪ ನಾನು ಈ ಒಂದು ಬ್ರಿಟಿಷರ ಬಗ್ಗೆನೇ ತಗೊಂಡು ಇವತ್ತು ರಾ ರಾಜಕಾರಣಿಗಳು ಈ ರೀತಿ ಮಾಡಿದ್ದಾರೆ ಅಂತ ಪ್ರತಿಯೊಂದು ನಾಗರಿಕರಿಗೂ ಅರ್ಥ ಆಗಬೇಕು. ಇವತ್ತಿನ ವ್ಯವಸ್ಥೆ, ಇವತ್ತು ಹೋರಾಟಗಳು ನಡೀತವೆ, ಇವತ್ತು ಹೋರಾಟಗಳು ಎಲ್ಲದಕ್ಕೂ ರೈತರ ಆತ್ಮಹತ್ಯೆ ಆದರೆ, ಸೂಕ್ತ ಬೆಳೆದಂಥ ಬೆಳೆಗೆ ಬೆಲೆ ಸಿಕ್ಕಿಲ್ಲ ಅಂದರೆ, ಮತ್ತೆ ಹಾಗೆಯೇ ಇವತ್ತು ಸಮಾಜದಲ್ಲಿ ಅನ್ಯಾಯ ಆಗ್ತಿದೆ ಅಂದರೆ ಇವತ್ತು ಹೋರಾಟಗಳಾಗ್ತದೆ. ಅದು ಹೋರಾಟ ಆಗ್ತಿರೋ ಬ್ರಿಟಿಷರ ಮೇಲಲ್ಲ, ಅದು ನಮ್ಮ ರಾಜಕಾರಣಿಗಳ ಮೇಲೆ, ನಮ್ಮ ಸಮಾಜದ ಮೇಲೆ, ನಮ್ಮ ಒಂದು ಇದ್ರ ನಮ್ಮ ಒಂದು ವ್ಯವಸ್ಥೆ ವಿರುದ್ಧವಾಗಿ ಏನು ವ್ಯವಸ್ಥೆಯ ಒಂದು ಏನು ಆ ಅಲ್ಲೋಲ ಕಲ್ಲೋಲ ಆಗ್ತಿದೆ, ಅದ್ರ ವಿರುದ್ಧ ಇವತ್ತು ಸಮಾಜಗಳು ಸಂಘಟನೆಗಳು ಮಾಡ್ತವೆ. ಇವತ್ತು ಭ್ರಷ್ಟಾಚಾರ ಭ್ರಷ್ಟಾಚಾರ ಎಲ್ಲ ಒಂದು ಇಲಾಖೆಗಳಲ್ಲೂ ಇವತ್ತು ಎಲ್ಲ ಒಂದು ಯಾವುದೇ ಒಂದು ಪಂಚಾಯತಿಗೆ ಹೋಗಿ, ಯಾವುದೇ ಒಂದು ಆ, ತಾಲೂಕು ಆಫೀಸ್ಗಳಿಗೆ ಹೋಗಿ, ಯಾವುದೇ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ, ಯಾವುದೇ ಒಂದು ಸರ್ಕಾರಿ ಕಚೇರಿಗಳಾಗಲಿ, ಯಾವುದೇ ಒಂದು ಬ್ಯಾಂಕ್ಗಳಿಗೆ ಹೋಗಿ, ಯಾವುದೇ ಒಂದು ಆ, ನೀವು ಚಿಕ್ಕ ಚಿಕ್ಕ ಒಂದು ಕೆಲಸಗಳಾಗಬೇಕು ಅಂದರೆ ನಿಮ್ಮ ಒಂದು ಪಂಚಾಯತಿ ಭವನದಲ್ಲಿ, ನಿಮ್ಮ ಒಂದು ಆ, ತ- ಏನು ಆಯಾ ಭಾಗದಲ್ಲಿ ಇವತ್ತು ನಿಮ್ಮ ಒಂದು ಪ್ರದೇಶಗಳಲ್ಲಿ ಕೆಲಸ ಆಗಬೇಕು ಅಂತ ಹೋದರೆ ಲಂಚ ಲಂಚ ಲಂಚ. ಅದು ಮಾಡ್ತಿರೋದು ಯಾರು? ನಮ್ಮ ರಾಜಕಾರಣಿಗಳು, ನಮ್ಮವರೇ, ನಮ್ಮ ನಮ್ಮವರು, ನಮ್ಮ ಒಂದು ಕೆ- ಕೆಲವು ಈ ದುಷ್ಟ ಶಕ್ತಿಗಳೇ. ಇದಕ್ಕೆ ಬ್ರಿಟಿಷರು ಅಲ್ಲ. ಮತ್ತೆ ಹಾಗೆಯೇ ಇವತ್ತು ಏನು ಸಮಾಜದಲ್ಲಿ ಇವತ್ತು ಒಂದು ಒಂದು ಕಡೆ ಅಸ್ಪೃಶ್ಯತೆ, ಈ ಅಸ್ಪೃಶ್ಯತೆಯನ್ನು ಆಗ್ತಿರೋದು ಯಾರು? ಅದು ನಮ್ಮಲ್ಲೇ, ನಮ್ಮ ಕಟ್ಟುಪಾಡುಗಳೇ. ಅದು ಇದು ನಮ್ಮ ಸಮಾಜದ ಮೇಲೆ ಅದು ನಾವುಗಳೇ ಮಾಡ್ಕೊಂಡಿರೋ. ಇದು ಬೀಜ ಬಿತ್ತಿರೋರು ಯಾರು? ರಾಜಕಾರಣಿಗಳು. ಇದು ಬ್ರಿಟಿಷರಲ್ಲ. ಮತ್ತೆ ಇವತ್ತು ಏನು ಆ, ಇವತ್ತು ಶಿಕ್ಷಣ, ಶಿಕ್ಷಣದ ಬಗ್ಗೆ ಯಾ- ಇವತ್ತು ದೊಡ್ಡ ದೊಡ್ಡ ಸ್ಕೂಲ್ಗಳು, ಕಾಲೇಜುಗಳು, ದೊಡ್ಡ ದೊಡ್ಡ ಇಂಜಿನಿಯರ್ ಕಾಲೇಜುಗಳು, ದೊಡ್ಡ ದೊಡ್ಡ ಡೆಂಟಲ್ ಕಾಲೇಜುಗಳು, ದೊಡ್ಡ ದೊಡ್ಡ ಮೆಡಿಕಲ್ ಕಾಲೇಜುಗಳು, ದೊಡ್ಡ ದೊಡ್ಡ ಡಿಗ್ರಿ ಕಾಲೇಜುಗಳು, ಏ ಇವೆಲ್ಲ ಇರುವುದು ದೊಡ್ಡ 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 ರಾಜಕಾರಣಿಗಳ ಹೆಸರಲ್ಲಿ, ಬ್ರಿಟಿಷರಲ್ಲ. ಇದೆಲ್ಲ ಇನ್ನು ಬ್ರಿಟಿಷರು ತಗೊಂಡೋಗಿಲ್ಲ. ಯಾಕಪ್ಪ ನಾನು ಇದು ಹೇಳ್ತಿದ್ದೀನಿ ಅಂದರೆ, ಇವತ್ತು ನಮ್ಮ ಸಂಪತ್ತನ್ನು ಲೂಟಿ ಮಾಡ್ತಿರೋದು ನೇರವಾಗಿ ಹೇಳ್ತೀನಿ, ರಾಜಕಾರಣಿಗಳು, ರಾಜಕಾರಣಿಗಳು, ರಾಜಕಾರಣಿಗಳು. ಇದು ಯಾಕೆ ಎಂದರೆ ಬ್ರಿಟಿಷರು ಎಲ್ಲೋ ಒಂದ್ ಕಡೆ ನಾವು ಸ್ವಾತಂತ್ರ್ಯನ ಅವರಿಂದ ಪಡ್ಗ ಏನು ಅವ್ರನ್ನ ಓಡಿಸಿ ನಾವು ಸ್ವತಂತ್ರ ಪಡ್ಕೊಂಡ. ಆದ್ರೆ ನಮ್ಮಲ್ಲಿರುವಂಥ ಈ ದುಷ್ಟ ಶಕ್ತಿಗಳು, ನಮ್ಮಲ್ಲಿರುವಂಥ ಈ ಭ್ರಷ್ಟ ಆ, ರಾಜಕಾರಣಿಗಳು ಏನಿದೆ, ಸರ್ಕಾರಿ ಕಚೇರಿಯಲ್ಲಿ ನಡೆಯುವಂಥ ಅವ್ಯವಹಾರಗಳೇನಿದೆ, ಅವರು ಇವತ್ತು ಬ್ರಿಟಿಷರು. ಇವತ್ತು ನಮ್ಮಲ್ಲೇ ನಮ್ಮ ಜೊತೆಲೇ ಇದ್ಕೊಂಡು ನಮ್ಮನ್ನೇ ಇವತ್ತು ನಮ್ಮ ನಮ್ಮ ದೇಹವನ್ನೇ ಸುಟ್ಟುವಂತೆ ನಮ್ಮ ಒಂದು ಇಡೀ ಒಂದು ವ್ಯವಸ್ಥೆನೇ ಹಾಳು ಮಾಡ್ತಿರೋದು ಇಲ್ಲಿನ ಒಂದು ರಾಜಕೀಯದ ಒಂದು ವ್ಯವಸ್ಥೆ. ಆ ವ್ಯವಸ್ಥೆ ಅವರೇ ಮೊದಲನೇ ಬ್ರಿಟಿಷರು. ಅವ್ರನ್ನ ಇವತ್ತು ನಾವು ಓಡಿಸಿದ್ರೆ ಸಮಾಜ ಉತ್ತಮವಾಗಿ ನಿಲ್ಲುತ್ತೆ, ಸಮಾಜ ಉತ್ತಮವಾಗಿ ಬೆಳೆಯುತ್ತೆ, ಸಮಾಜದಲ್ಲಿ ಹೊಸ ಬದಲಾವಣೆ ಆಗುತ್ತೆ, ಸಮಾಜದಲ್ಲಿ ಒಂದು ಹೊಸ ಚೈತನ್ಯ ಸಿಗುತ್ತೆ. ಮತ್ತು ಸಮಾಜದಲ್ಲಿ ಒಂದು ಯಾವ ದುಷ್ಟಶಕ್ತಿಗಳನ್ನ ತೊಲಗಿಸಿ ಇವತ್ತು ಸಮಾಜದ ಒಂದು ಏನು ಅಂಬೇಡ್ಕರ್ ಕಟ್ಟಂತ ಸಂವಿಧಾನ ಉಳಿಯುತ್ತೆ. ಇವತ್ತು ಸಂವಿಧಾನ ಹಾಳಾಗೋಕೆ ಯಾರು ಕಾರಣ? ನೇರವಾಗಿ ಭ್ರಷ್ಟ ಸರ್ಕಾರಿ ಅಧಿಕಾರಿಗಳು. ಅದಕ್ಕೇನು ಬ್ರಿಟಿಷರು ಹೊಣೆನಾ? ಅದು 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 ಸಹ ಇವತ್ತಿನ ಒಂದು ವ್ಯವಸ್ಥೆ ಇವತ್ತು ಭೂತವಾಗಿ ತಿಂತಿದೆ. ಇವತ್ತು ಮಾರಕ, ಇವತ್ತು ಏನು ಇವತ್ತು ವರದಕ್ಷಿಣೆ ಕಿರುಕುಳ ಆಗಲಿ, ಮತ್ತೆ ಹಾಗೆಯೇ ಏನು ಹೆಣ್ಮಕ್ಳುಗಳ ಮೇಲೆ ಆ, ಅತ್ಯಾಚಾರಗಳಾಗ್ಲಿ, ಇವೆಲ್ಲ ನಡೀತಿರೋದು ಯಾರು? ಇವತ್ತು ನಮ್ಮಲ್ಲಿ ನಡೀತಿರುವಂಥ ಒಂದು ಭ್ರಷ್ಟ ವ್ಯವಸ್ಥೆ, ಇವಲ್ಲಿ ನಮ್ಮಲ್ಲೇ ಇರುವಂಥ ಕೊಳಕು ಮನಸ್ಥಿತಿ ಇರುವಂಥ ಒಂದು ಯುವ ವ್ಯವಸ್ಥೆ, ಆ ವ್ಯವಸ್ಥೆ ತೊಲಗಬೇಕು. ಆ ವ್ಯವಸ್ಥೆ ತೊಲಗಬೇಕು ಅಂದ್ರೆ ನಾವು ಹೋರಾಟ ಮಾಡ್ತೀವಿ. ಅದು ಯಾರಿಂದ, ಯಾರು ಮಾಡಿಸ್ತಾರೆ? ಅದಕ್ಕೆ ಭ್ರಷ್ಟ ಒಂದು ವ್ಯವಸ್ಥೆ, ರಾಜಕಾರಣಿಗಳು. ಈ ವ್ಯವಸ್ಥೆ ತೊಲಗಬೇಕು ಅಂದ್ರೆ ಇವ್ರು ಇವರೇ ಬ್ರಿಟಿಷರು, ಇವ್ರನ್ನ ತೊಲಗಿಸ್ಬೇಕು. ಸಮಾಜದಲ್ಲಿ ಇವತ್ತು ನಾವು ಬ್ರಿಟಿಷರನ್ನ ಓಡಿಸಿದೀವಿ. ನಮ್ಮಲ್ಲಿ ನಮ್ಮಲ್ಲಿ ನಮ್ಮ ಒಳಗಿರುವಂಥ ಬ್ರಿಟಿಷರುಗಳನ್ನ ಇವತ್ತು ನಾವು ಓಡಿಸ್ಬೇಕು. ಇಂಥ ವ್ಯವಸ್ಥೆ ಬದಲಾದ್ರೆ ಸಮಾಜದಲ್ಲಿ ಒಂದು ಹೊಸ ಶಕ್ತಿ ಉದಯ ಆಗುತ್ತೆ, ಸಮಾಜದ ಬೆಳವಣಿಗೆ ಆಗುತ್ತೆ. ಇವತ್ತು ದೊಡ್ಡ ದೊಡ್ಡ ಭ್ರಷ್ಟಾಚಾರ ಮಾಡೋದು, ದೊಡ್ಡ ದೊಡ್ಡ ಹಗರಣಗಳು ಮಾಡೋದು ಇವತ್ತು ನಮ್ಮ ರಾಜಕಾರಣಿಗಳು, ನಮ್ಮಲ್ಲೇ ಇರುವಂಥ ಒಂದು ಭ್ರಷ್ಟ ರಾಜಕಾರಣಿಗಳು. ಯಾಕಪ್ಪ ನಾನು ಇದು ರಾಜಕಾರಣಿಗಳಿಗೆ ಏನಾದರೂ ತಿಳ್ಕೊಳ್ಳಿ ಮತ್ತು ಈ ಜನಸಾಮಾನ್ಯರು ಏನಾದರೂ ಅಂದ್ಕೊಳ್ಳಿ. ನನ್ನ ವಿಡಿಯೋ ನೋಡ್ತಿರೋದು ಇವತ್ತಿನ ವ್ಯವಸ್ಥೆ ಪ್ರತಿಯೊಬ್ಬರು ಯೋಚನೆ ಮಾಡಿ, ಒಂದು ಬಾರಿ ಯೋಚನೆ ಮಾಡಿ, ಒಂದು ಬಾರಿ ಯೋಚನೆ ಮಾಡಿ ನಿಮ್ಮ ಒಂದು ಮನಸ್ಥಿತಿನ ಐದು ನಿಮಿಷ ದೀರ್ಘಾಯುವಾಗಿ ಲೋಕಾಭಿರಾಮನಾಗಿ ಯೋಚನೆ ಮಾಡಿ. ಇಲ್ಲಿನ ವ್ಯವಸ್ಥೆ ಏನಾಗ್ತಿದೆ, ಇಲ್ಲಿನ ವ್ಯವಸ್ಥೆ ಪರಿಸ್ಥಿತಿ ಏನಾಗ್ತಿದೆ, ಇಲ್ಲಿನ ಮೂಲಭೂತ ಸೌಕರ್ಯಗಳು, ಇಲ್ಲಿ ಮೂಲಭೂತ ಸೌಕರ್ಯಗಳು ಯಾರು ಹೊಣೆ? ಇದಕ್ಕೇನು ಬ್ರಿಟಿಷರು ಬಂದು ಇದು ಮಾಡಿದಾರ? ಅದಕ್ಕೆ ನೇರವಾಗಿ ನಮ್ಮ ರಾಜಕೀಯದ ವ್ಯವಸ್ಥೆ. ಇವತ್ತು ರಸ್ತೆ ಡಾಂಬರೀಕರಣ ಮಾಡಿದ್ರೆ ಅಲ್ಲಿ ಭ್ರಷ್ಟಾಚಾರ, ಇವತ್ತು ಒಂದು ಮೋಡಿ ಚರಂಡಿ ಮಾಡಿದ್ರೆ ಅಲ್ಲಿ ಭ್ರಷ್ಟಾಚಾರ, ಇವತ್ತು ಯಾವುದೇ ಒಂದು ಶಿಕ್ಷಣ ಸಂಸ್ಥೆ ಸ್ಟಾರ್ಟ್ ಆದರೆ ಅಲ್ಲಿ ಭ್ರಷ್ಟಾಚಾರ, ಯಾವುದೇ ಒಂದು ಶಿ ಉದ್ಘಾಟನೆ ಆದರೆ ಒಂದು ಸರ್ಕಾರಿ ಆಸ್ಪತ್ರೆ ಅಲ್ಲಿ ಭ್ರಷ್ಟಾಚಾರ, ಯಾವುದೇ ಒಂದು ಉದ್ಘಾ ಪೊಲೀಸ್ ಸ್ಟೇಷನ್ ಉದ್ಘಾಟನೆ ಆದರೆ ಅಲ್ಲಿ ಭ್ರಷ್ಟಾಚಾರ, ಎಲ್ಲಿ ಎಲ್ಲೆಲ್ಲಿ ಭ್ರಷ್ಟಾಚಾರ ಇಲ್ಲ. ಯಾವುದೇ ಒಂದು ಪಟ್ಟಣದಲ್ಲಿ ಉತ್ತಮವಾದ ಮಳಿಗೆ ಸ್ಟಾರ್ಟ್ ಆಗ್ತಿದೆ ಅಲ್ಲಿ ಭ್ರಷ್ಟಾಚಾರ, ಯಾವುದೇ ಒಂದು ಮಾರ್ಕೆಟ್ ಸರ್ಕಾರಿ ಇದು ನಡೆದ್ರೆ ಅಲ್ಲಿ ಭ್ರಷ್ಟಾಚಾರ. ಇವತ್ತು ಭ್ರಷ್ಟಾಚಾರ ತುಂಬ ಹೋಗಿದೆ, ಇವತ್ತು ತುಳುಕ್ತಿದೆ. ಇದಕ್ಕೆಲ್ಲ ನೇರವಾಗಿ ರಾಜಕಾರಣಿಗಳೇ ಹೊಣೆ. ಇದನ್ನೆಲ್ಲ ತೊಲಗಬೇಕು ಅಂದರೆ ಇವತ್ತು ಬ್ರಿಟಿಷರನ್ನ ಹೆಂಗೆ ತೊಲಗಿಸಿದೋ, ಓಡಿಸಿದೋ, ಸ್ವತಂತ್ರ ಬಂದು ಏನು ಮಹಾತ್ಮ ಗಾಂಧೀಜಿ, ಎಷ್ಟೆಷ್ಟು ಜವಾಹರ್ಲಾಲ್ ನೆಹರು ಮತ್ತು ಸುಭಾಷ್ ಚಂದ್ರ ಬೋಸು ಎಂತೆಂಥ ಮಹನೀಯರು ಹೋರಾಟ ಮಾಡಿದಂಥ ಈ ಒಂದು ಇತಿಹಾಸ ಇರುವಂಥ ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ ಇವತ್ತು ಕಳಂಕ ನಮ್ಮ ರಾಜಕಾರಣಿಗಳು. ಇವ್ರನ್ನ ಮೊದಲು ತೊಲಗಿಸಿದ್ರೆ ಇವತ್ತಿನ ವ್ಯವಸ್ಥೆ ಸರಿ ಹೋಗುತ್ತೆ, ಇವತ್ತಿನ ಅನ್ಯಾಯ ಆಗ್ತಿರುವಂಥ ಸಮಾಜ ಬದಲಾವಣೆ ಆಗುತ್ತೆ. ನೇರವಾಗಿ ನಾನು ಹೇಳ್ತಿದ್ದೀನಿ, ರಾಜಕಾರಣಿಗಳೇ ದೊಡ್ಡ ಬ್ರಿಟಿಷರು, ಇವನ್ನ ತೊಲಗಿಸ್ಬೇಕು. ಇವು ಇವರೇ ನಮ್ಮ ಬ್ರಿಟಿಷರು ಏನೋ ಹೊತ್ಕೊಂಡೋಗಿದಾರೋ ಹೊತ್ಕೊಂಡೋಗಿಲ್ಲೋ ಗೊತ್ತಿಲ್ಲ. ನೇರವಾಗಿ ರಾಜಕಾರಣಿಗಳು ನಮ್ಮ ಸಂಪತ್ತನ್ನು, ನಮ್ಮ ನಾಡನ್ನು, ನಮ್ಮ ಇಡೀ ಒಂದು ಭಾಷೆನ, ನಮ್ಮ ಇಡೀ ಒಂದು ನೆಲ ಜಲ ಸಂಸ್ಕೃತಿನ ಇವತ್ತು ಹಾಳು ಮಾಡ್ತಿರೋದು ನೇರವಾಗಿ ರಾಜಕಾರಣಿಗಳು. ಬ್ರಿಟಿಷರನ್ನ ಹೆಂಗೆ ತೊಲಗಿಸೋದು ಹಂಗೆ ರಾಜಕಾರಣಿಗಳನ್ನ ತೊಲಗಿಸ್ಬೇಕು ಅಂತೇಳಿ ನನ್ನ ವಿಡಿಯೋ ಉದ್ದೇಶ. ಈ ವಿಡಿಯೋ ನೋಡ್ತಿರೋರು ಪ್ರಜ್ಞಾವಂತರಾಗಿ ಮತ್ತು ನಿಮ್ಮ ಒಂದು ಅಕ್ಕಪಕ್ಕದವ್ರಿಗೂ ಹೇಳಿ ಸಮಾಜವನ್ನು ಬದಲಾವಣೆ ಮಾಡಿ, ಎಲ್ಲೆಲ್ಲಿ ತಿಳುವಳಿಕೆ ಇರುತ್ತೆ ಹೊಸ ಒಂದು ಪೀಳಿಗೆಯ ಮಕ್ಕಳುಗಳಿಗೆ ಮನವರಿಕೆ ಮಾಡಿ, ಎಲ್ಲೋ ಒಂದು ಕಡೆ ಏನಾಗ್ತಿದೆ ಸಮಾಜದ ಆಗು ಹೋಗು ಅದನ್ನು ನಿಮ್ಮ ಯುವಕರುಗಳಿಗೆ, ಯುವತಿಯರಿಗೆ ತಿಳಿಸಿ, ಮತ್ತು ಪುಣ್ಯಾತ್ಮ ತಂದೆಗಳಿಗೂ ತಂದೆ ತಾಯಿಗಳಿಗೂ ತಿಳಿಸಿ ಅಂತೇಳಿ ನಾನು ವಿಡಿಯೋ ಮುಗಿಸಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಶೇರ್ ಮಾಡಿ, ಮತ್ತು ಲೈಕ್ ಮಾಡಿ, ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಜೈ ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.